ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಸೂರ್ಯ ಅವ್ರ ಫ್ರೆಂಡ್ ಜೊತೆ ಬಾರಲ್ಲಿ ಕುಡ್ಕೊಂಡು ಕೂತಿರ್ತಾನೆ. ಅವ್ರ ಫ್ರೆಂಡ್ ಯಾಕೋ ಸೂರ್ಯ ಈ ಥರ ಮಾಡ್ತಾ ಇದೆಯೋ, ಸುಮ್ಮನಿರು, ಅತ್ತಿಗೆ ಗೊತ್ತಾದ್ರೆ ತುಂಬ ಬೇಜಾರು ಮಾಡ್ಕೊತಾರೆ ಅಂದರೆ, ಸುಮ್ಮನಿರು, ಅವ್ರೇನು ಬೇಜಾರು ಮಾಡ್ಕೊಳ್ಳೋದು, ನನಗೆ ಮನ್ಸಿಗೆ ತುಂಬ ಬೇಜಾರಾಗಿದೆ, ನಾನು ಕುಡ್ದಿಲ್ಲ ಅಂದರೂ ಅವ್ನು ನನ್ನ ಕುಡ್ಕ ಕುಡ್ಕ ಅಂತೇಳಿ ಫಿಕ್ಸ್ ಆಗೋಗ್ಬಿಟ್ಟಿದ್ದಾನೆ, ಅವನಿಗೆ ಇವತ್ತು ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಫ್ರೆಂಡ್ಗೆ ಸೂರ್ಯ ಅಂತಾನೆ. ಅದಕ್ಕೆ ಸೂರ್ಯ ಫ್ರೆಂಡು ಅವರು ಆ ಥರ ಅಂತಾರೆ ಅಂತ ಅಂದ್ಬಿಟ್ಟು ನೀನು ಅದೇ ರೀತಿ ಮಾಡಿದ್ರೆ ಹೇಗೆ, ನೀನು ಕುಡ್ಕ ಕುಡ್ಕ ಅಂದ ತಕ್ಷಣ ಕುಡ್ಕಾಗೋಗ್ಬಿಡ್ತೀಯ, ಇವಾಗ ನಿಜವಾಗ್ಲೂ ಕುಡ್ದು ಕುಡ್ಕಾಗಿದ್ಯಲ್ವ ನೀನು ಅಂದಾಗ, ಹೌದು ಎಲ್ಲರ ಮುಂದೆ ನನ್ನ ಅವಮಾನ ಮಾಡ್ದ, 15-20 ನಿಮಿಷ ಅದು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಿಷಿನ ನನ್ನ ಬಾಯಲ್ಲಿಟ್ಟ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತ ಹೇಳಿ ಈ ಕಡೆ ಸೂರ್ಯ ಅವ್ರ ಫ್ರೆಂಡ್ಗೆ ಹೇಳ್ತಾ ಇರ್ತಾನೆ. ಅವ್ನು ಸರಿ ಈಗ ನಾನು ಹೋಗೋಣ, ಅವನಿಗೆ ಗ್ರಾಚಾರ ಬಿಡಿಸ್ತೀನಿ, ನೀನು ಡ್ರೈವಿಂಗ್ ಮಾಡು, ನಾನು ಹಿಂದೆ ಕೂತಿರ್ತೀನಿ, ಈಗ ಅದು ಹೆಂಗೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಅಂತ ಚೆಕ್ ಮಾಡ್ತಾನೋ ನಾನು ನೋಡ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ಅವ್ರ ಫ್ರೆಂಡು ಸರಿ ಆಯ್ತಪ್ಪ ಇದೆಲ್ಲ ಬೇಡ, ನಡಿ ಮನೆಗೆ ಹೋಗೋಣ ಅಂದರೆ, ಇಲ್ಲ ಕಣೋ ನನಗಾಗಿರೋ ಅವಮಾನಕ್ಕೆ ಅವ್ನು ಪ್ರತಿ ಸೇಡ್ ತೀರಿಸ್ಕೊಂಡೇ ತೀರಿಸ್ಕೊತೀನಿ ನಾನು ಅಂತಾನೆ. ಈ ಕಡೆ ಅವ್ರ ಫ್ರೆಂಡು ಅವ್ರು ಎಷ್ಟೇ ಆದರೂ ಪೊಲೀಸರು ಸೂರ್ಯ, ನಾವು ನಾರ್ಮಲ್ ಜನ ಅಂದಾಗ ಅವರಿಂದನೇ ನಾವಲ್ಲ ನಮ್ಮಿಂದ ಅವರು ಅಂತ ಹೇಳಿ ಈ ಕಡೆ ಸೂರ್ಯ ಫ್ರೆಂಡು ಅಂತಾರೆ. ಸರಿ ಆಯಿತು ಅಂತ ಹೇಳಿ ಗಾಡಿ ಎತ್ಕೊಂಡು ಅವರು ಹೊರಡ್ತಾರೆ. ಈ ಕಡೆ ಸೂರ್ಯ ಗಾಡಿನೂ ನೋಡು, ನನ್ನ ಮಗನೇ ಸಿಕ್ಕಾಕೊಂಡು ಇವತ್ತು ಮಾಡ್ತೀನಿ ನಿನಗೆ ಬಾಬಾ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಸೂರ್ಯ ಕಾರು ಸಹ ಬಂದು ನಿಲ್ಲುತ್ತೆ. ಬನ್ನಿ sir, drink and drive check ಮಾಡ್ಬೇಕಂತೇಳಿ ಆಚೆ ಕರೆದಾಗ ಅವ್ರ ಫ್ರೆಂಡ್ ಬಂದು ನಿಂತ್ಕೊತಾರೆ. ಓ ಬನ್ನಿ ಬನ್ನಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ 15-20 ನಿಮಿಷ ಇಟ್ಕೊತೀರಾ ಇಟ್ಕೊಳ್ಳಿ ಅಂತ ಹೇಳಿ ಈ ಕಡೆ ಸೂರ್ಯ ಪೊಲೀಸರಿಗೆ ಅಂತಾರೆ. ಈ ಕಡೆ ಪೊಲೀಸರು ಏನೋ ರಿವೆಂಜ್ ತೀರಿಸ್ಕೊತಾ ಇದೆಯಾ ಅಂದಾಗ, ಇಲ್ಲ ಇಲ್ಲ ನಾನೇನಕ್ಕೆ ರಿವೆಂಜ್ ತೀರಿಸ್ಕೊಂಡ್ಲಿ, ಕುಡಿದಿರೋರನ್ನೆಲ್ಲ ಕುಡಿಯೋ ಥರ ಮಾಡೋರಲ್ವಾ, ಎಲ್ಲ ರಿಹಬ್ಗೆ ಹೋದರೆ ನೀವು ಫ್ರೀ ಹಬ್ ಥರ ಮಾಡಿ ಕಳಿಸ್ತಾ ಇದ್ದೀರಾ ಅಂತ ಹೇಳಿ ಪೊಲೀಸರನ್ನೇ ಈ ಕಡೆ ಸೂರ್ಯ ರೇಗಿಸ್ತಾನೆ. ಅದಕ್ಕೆ ಏನು ನನ್ನ ಹತ್ರ ಜಾಸ್ತಿ ಮಾತಾಡಬೇಡ ಅಂದಾಗ, ಹೌದು ಜಾಸ್ತಿ ಮಾತಾಡ್ತೀನಿ, ಏನು ಇವಾಗ ಏನು ಮಾಡ್ತೀಯ ಅಂತ ಹೇಳಿ ಪೊಲೀಸರಿಗೆ ಆವಾಜ್ ಹಾಕ್ತಾನೆ. ಮಾಡು ಮಾಡು ಅದೇನೇನು ಮಾಡ್ತೀಯ ಮಾಡು ಅಂತ ಹೇಳಿ ಈ ಕಡೆ ಪೊಲೀಸರು ಅನ್ಕೊಂಡು ಸುಮ್ಮನಿರ್ತಾರೆ. ಈ ಕಡೆ ಅವ್ರ ಫ್ರೆಂಡು ಸುಮ್ಮನಿರು ಸೂರ್ಯ ನಿಂಗೆ ಗೊತ್ತಾಗಲ್ಲ ಬಾಪ ಹೋಗೋಣ ಅಂತೇಳಿ ಸೂರ್ಯನ ಅಲ್ಲಿಂದ ಬಲವಂತವಾಗಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಹೋಗ್ತಾ ನಿನಗೈತೆ ಮಾರಿ ಹಬ್ಬ ಅಂತ ಹೇಳಿ ಈ ಕಡೆ ಸೂರ್ಯ ಅವರು ಪೊಲೀಸಿಗೆ ಅಂತ ಇರ್ತಾರೆ. ಅವ್ರ ಜೊತೆ ಪೊಲೀಸ್ ಜೊತೆಲಿರೋರು ಕಾನ್ಸ್ಟೇಬಲ್ ಬಂದು ಸುಮ್ಮನಿರಿ ಸರ್, ಅವ್ನು ಕುಡಿದು ಬಿಟ್ಟಿದ್ದಾನೆ, ಏನೋ ಮಾತಾಡ್ತಿದ್ದಾನೆ, ಸುಮ್ಮನಿರಿ ನೀವೇನು ಮಾತಾಡೋಕೆ ಹೋಗಬೇಡಿ ಅಂತ ಹೇಳಿ ಆ ಕಾನ್ಸ್ಟೇಬಲ್ ಸಹ ಅಂತಾರೆ. ಈ ಕಡೆ ಸೂರ್ಯ ಮತ್ತು ಅವ್ರ ಫ್ರೆಂಡ್ ಇಬ್ಬರು ಸಹ ಹೊರಟು ಮನೆಗೆ ಬರ್ತಾರೆ. ಈ ಕಡೆ ಮೀನಾ ಸೂರ್ಯಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಈ ಕಡೆ ಮೀನಾ ಹೂ ಕಟ್ಟೋದನ್ನ ನೋಡ್ಬಿಟ್ಟು ರಂಗನಾಥ್ ಯಾಕಮ್ಮ ಇಷ್ಟೊತ್ತಾದರೂ ಹೂ ಕಟ್ತಾ ಇದೆಯಾ ಅಂದಾಗ, ಅವ್ರು ಇನ್ನೂ ಬಂದಿಲ್ಲ ಮಾವ ಅಂತಾರೆ. ಯಾಕೆ ಇನ್ನೂ ಇಷ್ಟೊತ್ತಾದರೂ ಬಂದಿಲ್ಲ ಅವನು ಅಂದಾಗ, ಎಲ್ಲೋ ಡ್ರೈವಿಂಗ್ ಇರುತ್ತೆ ಮಾವ, ಅದಕ್ಕೆ ಇಷ್ಟು ಲೇಟ್ ಆಗ್ತಿದೆ, ಇಲ್ಲಾಂದರೆ ಖಂಡಿತವಾಗ್ಲೂ ಅವ್ರು ಬಂದಿರೋರು ಇಷ್ಟೊತ್ತಿಗೆ ಅಂತ ಇದ್ರು. ಸರಿ ಕಾಲ್ ಮಾಡು ಅಂದಾಗ ಕಾಲ್ ಮಾಡಿದೆ, ಅವ್ರು ಪಿಕ್ ಮಾಡಿಲ್ಲ, ಅವ್ರು ಡ್ರೈವಿಂಗಲ್ಲಿ ಇರ್ಬೋದು ಅಂಥೇಳಿ ನಾನೇ ಸಹ ಸುಮ್ಮನೆ ಅದೇ ಅಂತ ಹೇಳುತ್ತಾರೆ. ಸರಿ ಹೂವು ಏನಕ್ಕೆ ಇಷ್ಟೊಂದು ಕಟ್ತಾ ಇದೆಯಾ ಅಂದರೆ, ಬೆಳಗ್ಗೆ ಹೂವು ಕೊಡಬೇಕು ಮಾವ, ಜಾಸ್ತಿ ಇದೆ ಅದಕ್ಕೋಸ್ಕರ ಕಟ್ತಾ ಇದ್ದೀನಿ ಅಂತ ಹೇಳಿ ಅಂತಾರೆ. ಅದಕ್ಕೆ ಸರಿ ಆಯ್ತಮ್ಮ ಹುಷಾರು ಅಂತ ಹೇಳಿ ಒಳಗಡೆ ಹೋಗ್ತಾನೆ. ಹೋಗಿದ ತಕ್ಷಣ ಈ ಕಡೆ ಸೂರ್ಯ ಕುಡ್ಕೊಂಬರ್ತಾನೆ. ಏನ್ರಿ ಇದು ಕುಡ್ಕೊಂಬಂದಿದ್ದೀರಾ ಅಂತಂದಾಗ, ತಾಳಿ ಕಟ್ಟಿರೋ ಗಂಡ ಬಂದು ಕುತ್ಕೊಂಡ್ರು ನೀನು ಸೈಲೆಂಟಾಗಿ ನಿನ್ನ ಪಾಡು ನೀನು ಹೂ ಕೊಡ್ತಾ ಇದೆಯಾ ಅಂತೇಳಿ.
ಇನ್ನೇನ್ರಿ ಮಾಡಬೇಕಿತ್ತು, ಕುಡ್ಕೊಂಬಂದಿದ್ದೀರಲ್ಲ, ಇನ್ನೇನು ಮಾಡಲಿ ನಾನು ಅಂತಂತಾರೆ. ಓ, ನಾ ಕುಡ್ಕೊಂಬಂದಿರೋದು ನಿಂಗೆ ಗೊತ್ತಾಯ್ತಾ, ನೀನು ನಾನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡೆ ಅಂದಾಗ, ಇನ್ನೇನು ರೀ ಮಾಡೋದು, ನನಗೆ ಗೊತ್ತಿರೋದು ಒಂದೇ ಕುಡ್ಕೊಂಬರೋದು, ಅದನ್ನು ನೀವು ಮಾಡಿದಾಗ ನನಗೆ 100% ನಂಗೆ ಗೊತ್ತಾಗ್ಬಿಡುತ್ತೆ ನೀವೇನು ಕುಡ್ಕೊಂಬಂದಿರೋದು ಅಂದಾಗ, ನಾನೇನು ತಪ್ಪು ಮಾಡಿಲ್ಲ, ಅವನು ಪೊಲೀಸ್ ಇದ್ದಾನಲ್ಲ ಅವನೇ ನಾನು ಕುಡಿಯೋಂಗೆ ಮಾಡಿದ್ದು, ನಾನೇನು ತಪ್ಪು ಮಾಡಿಲ್ಲ, ಕುಡ್ದಿಲ್ಲ ಅಂದ್ರೂ ನನಗೆ 15-20 ನಿಮಿಷ ಮಿಷಿನ ಇಟ್ಬಿಟ್ಟು ನೀನು ಕುಡ್ದಿದ್ಯಾ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಿಷಿನಲ್ಲಿ ಚೆಕ್ ಮಾಡಿದ್ದೇನೆ, ನಂಗೆ ತುಂಬ ಅವಮಾನ ಆಗೋಯಿತು ಅಂತ ಹೇಳಿ ಅಂತಾರೆ. ಸರಿ, ಅವ್ರು ಅವಮಾನ ಮಾಡಿದ್ರು ಅಂತ ಹೇಳಿ ನೀವು ಅದನ್ನು ನಿಜ ಮಾಡ್ಕೊಂಬಂದಿದ್ದೀರಾ ಅಂತಂದಾಗ, ಇಲ್ಲ ಕಣೆ, ನಾನು ಅದು ನಿಜ ಏನೂ ಮಾಡಿಲ್ಲ, ಅವನು ಕುಡ್ದಿಲ್ಲ ಅಂತಂದರೂ ನಾನು ಮಿಷಿನಾಗ ಚೆಕ್ ಮಾಡಿದ್ನಲ್ಲ, ಈಗ ಕುಡ್ದಿದ್ದೀನಿ ಚೆಕ್ ಮಾಡು ಅಂತ ಹೇಳಿ ನಾನು ಈ ರೀತಿ ಮಾಡಿದೆ ಅಷ್ಟೇ ಅಂತ ಹೇಳಿ ಅಂತಾರೆ. ಸರಿ ಆಯಿತು ಅಂತ ಹೇಳಿ ಸೂರ್ಯ ಮನೆ ಇಬ್ಬರು ಸಹ ಹೊರಟು ನಿದ್ದೆಗೆ ಹೋಗ್ತಾರೆ. ಈ ಕಡೆ ಮಾರ್ನಿಂಗು ಸೂರ್ಯ ಕಾಫಿ ಕೇಳ್ತಾನೆ. ಅದಕ್ಕೆ ಅದರಲ್ಲೇ ಇದೆ ಉಯ್ಕೊಳ್ಳಿ ಅಂತಾರೆ. ಯಾಕೆ ನೀನು ಹಾಕ್ಕೊಡೋಕ್ಕಾಗಲ್ಲ ಅಂದಾಗ, MLAಗಳು ಹಾಕ್ಕೊಂಬರ್ತೀರಾ, ಕಾಫಿ ಹಾಕ್ಕೊಳ್ಳೋದು ನಿಮ್ಗೆ ಗೊತ್ತಾಗಲ್ವಾ, ಹಾಕ್ಕೊಳ್ಳಿ ಅಂತ ಅಂತಾರೆ. ಏನಿವಾಗ ನನ್ನ ರೇಗಿಸ್ತಾ ಇದೆಯಾ ನೀನು, ಕೋಪ ಬರ್ಸ್ತಿದ್ಯಾ ನನಗೆ ಅಂಥೇಳಿ ಜೋರಾಗಿ ಕಿರ್ಚಾಡ್ತಾನೆ. ಅದೇ ಟೈಮ್ಗೆ ರವಿ ಮತ್ತು ಶ್ರುತಿ ಇಬ್ಬರು ಬರ್ತಾರೆ. ಏನೋ ಸೂರ್ಯ ರಾತ್ರಿ ತುಂಬ ಸೌಂಡ್ಗಳು ಕೇಳಿಸ್ತಾಯಿತ್ತು ಅಂದಾಗ, ಪಕ್ಕದ ಮನೇಲಿ ಯಾರೋ ಜಗಳಾಡ್ತಾಯಿದ್ರು ಆ ಸೌಂಡು ಅಂತಂತಾರೆ. ಇಲ್ವಲ್ಲ, ಪಕ್ಕದ ಮನೆ ಸೌಂಡ್ಗಳಲ್ವಲ್ಲ, ಏನಾತಿಗೆ ನಿಮಗೂ ಕೇಳಿಸ್ತಾ ಅಂದಾಗ, ನಿನಗೆ ಗೊತ್ತಲ್ವಾ ನಿಮ್ಮ ಅಣ್ಣ ವಿಚಾರ ಅಂತ ಹೇಳಿ ಅಂತಾರೆ. ಆವಾಗ ಅರ್ಥ ಆಗುತ್ತೆ. ಈ ಕಡೆ ಸೂರ್ಯ ಸುಮ್ಮನೆ ಸುಮ್ಮನೆ ಕುಡ್ಕೊಂಬರಕ್ಕೆ ನನಗೇನು ಹುಚ್ಚಿಗಿಚ್ಚು ಹಿಡ್ದಿದ್ಯಾ ಅಂತೇಳಿ ಅಂತಾರೆ. ಅದಕ್ಕೆ ರವಿ, ಏನು ಸೂರ್ಯ ಬಿಟ್ಬಿಟ್ಟಿದ್ದಲ್ಲ ಮತ್ತೆ ಏನಕ್ಕೋ ಸ್ಟಾರ್ಟ್ ಮಾಡಿದ್ಯಾ, ಎಷ್ಟು ಸಲ ನಾನು ನಿನಗೆ ಹೇಳೋದು, ದಯವಿಟ್ಟು ಅರ್ಥ ಮಾಡ್ಕೋ, ಏನಕ್ಕೋಸ್ಕರ ಕುಡಿತಾ ಇದ್ಯಾ, ಕುಡಿಯುವಂಥ ಅವಶ್ಯಕತೆ ಏನಿದೆ ಅಂತಂತಾರೆ. ಅಲ್ಲ, ಅವನು ಪೊಲೀಸ್ ಇನ್ಸ್ಪೆಕ್ಟ್ರು ನಂಗೆ ತುಂಬಾ ಅವಮಾನ ಮಾಡ್ದ, ನಾನು ಕುಡ್ದಿಲ್ಲ ಅಂದರೂ ಕುಡ್ದಿದ್ದೀನಿ ಅಂತ ಹೇಳಿ ಚೆಕ್ ಮಾಡ್ದ, ನನಗೆ ತುಂಬ ಬೇಜಾರಾಯಿತು ಅಂತ ಹೇಳ್ತಾನೆ. ಅದಕ್ಕೆ ರವಿ ಇದ್ಕೊಂಡು, ಪೊಲೀಸರು ಅಂದಮೇಲೆ ಕುಡ್ದಿದ್ದಾರೋ ಇಲ್ವ ಅಂತೇಳಿ ಚೆಕ್ ಮಾಡೋದು ಕಾಮನ್ನಪ್ಪ, ಅದರಲ್ಲಿ ಏನಿದೆ ತಪ್ಪು, ಅವ್ರ ತಪ್ಪೇನೂ ಇಲ್ಲ, ನಾರ್ಮಲಾಗಿ ಅವರು ಚೆಕ್ ಮಾಡಿದ್ದಾರೆ, ನೀನು ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿದ್ಯಾ ಅಂದಾಗ, ಅದನ್ನೇ ಅಲ್ವಾ ನಾನು ಕೇಳ್ತಾ ಇರೋದು, ಇವ್ರು ಕುಡಿಯೋಕೆ ಏನೋ ಒಂದು ನೆಪ ಬೇಕು, ಕುಡ್ಕೊಂಬಂದಿದ್ದಾರೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ ಮೀನ ಮೇಲೆ ತುಂಬ ಜೋರಾಗಿ ಕಿರಿಚ್ತಾನೆ. ನಿನಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ಲ, ಆಚೆಗಡೆ ಅವನು ಅವಮಾನ ಮಾಡ್ತಿದ್ದಾನೆ, ಮನೆ ಒಳಗಡೆ ನೀನು ನನ್ನ ಅವಮಾನ ಮಾಡ್ತಾ ಇದೆಯಾ, ನನಗೆ ಎಷ್ಟು ಅವಮಾನ ಆಗ್ತಿದೆಯಾ ಅಂತ ನನಗೆ ಗೊತ್ತು ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಮೀನಾಗೆ ಕಾಲ್ ಬರುತ್ತೆ. ಕನಕ ಕಾಲ್ ಮಾಡಿ, ಅಮ್ಮ ದೇವಸ್ಥಾನ ಹತ್ರ ಬನ್ನಿ ಅಕ್ಕ ಅಂತ ಕರೀತಾರೆ. ಯಾಕೆ ಏನಾಯಿತು ಅಂತ ಮೀನಾ ಕೇಳಿದಾಗ, ಆ ಥರ ಎಲ್ಲ ಏನೂ ಇಲ್ಲ, ಬನ್ನಿ ನಾನು ಹೇಳ್ತೀನಿ ನಿಮಗೆ ಅಂತ ಹೇಳಿ ಈ ಕಡೆ ಸೂರ್ಯ ಮೀನಾ ಮಾತಾಡೋ ಟೈಮಲ್ಲಿ ಕಾಲ್ ಬಂದು ಕಟ್ ಮಾಡ್ತಾಳೆ. ಈ ಕಡೆ ಕನಕ ಪೊಲೀಸರ ಹತ್ರ ನನಗೆ ಒಂದು ಹೆಲ್ಪ್ ಬೇಕಿತ್ತು ಅಕ್ಕ, ಯಾವುದೋ ಒಂದು ಆರ್ಡ್ರ್ ಸಿಕ್ಕಿದೆ, ಆ ಆರ್ಡ್ರಿಗೆ ಫಿಕ್ಸ್ಡ್ ಡೆಪಾಸಿಟ್ ಮಾಡಬೇಕು, 2.5 ಲಕ್ಷ ಬೇಕು, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನಗೆ ಕೊಡಿಸಿ ಅಂದಾಗ, ಇಂಟ್ರೆಸ್ಟ್ ಎಲ್ಲ ಏನಕ್ಕೆ, ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಅಂತಾರೆ. ಅದಕ್ಕೆ ಕನಕ ಬೇಡ ಬೇಡ, ನಿಮ್ಮ ದುಡ್ಡಾದರೆ ಖಂಡಿತವಾಗ್ಲೂ ನನಗೆ ಬೇಡ ಅಂತಾರೆ. ಯಾಕೆ ನನ್ನ ದುಡ್ಡಾದರೆ ನೀವು ತೊಗೊಳ್ಳೋದಿಲ್ವಾ ಅಂತ ಹೇಳಿ ಪೊಲೀಸರು ಕೇಳ್ತಾರೆ. ಆ ಥರ ಏನಿಲ್ಲ, ನಿಮ್ಮ ದುಡ್ಡು ನಾನು ಹೆಂಗೆ ತೊಗೊಳ್ಳೋದು, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು ಅಂತಂದಾಗ, ಆ ಥರ ಎಲ್ಲ ಏನಿಲ್ಲ, ನಾನು ನಿಮ್ಮವನೇ, ನಿಮ್ಮ ಫ್ಯಾಮಿಲಿ ನಾನು ಒಬ್ಬನ ಥರ ನೋಡಿ, ಯಾಕೆ ಬೇರೆಯವ್ರ ಥರ ನೋಡ್ತಾ ಇದ್ದೀರಾ ಅಂತ ಹೇಳಿ ಪೊಲೀಸ್ ಅಂತಾರೆ. ಅದಕ್ಕೆ ಕನಕ ಸರಿ ಆಯಿತು, ನಿಮ್ಮ ಹತ್ರ ದುಡ್ಡು ತೊಗೊತೀನಿ, ಮತ್ತು ಆ ದುಡ್ಡು ನೀವು ರಿಟರ್ನ್ ತೊಗೊಳಂಗಿದ್ರೆ ಮಾತ್ರ ಅಂದಾಗ, ಓಕೆ ಸರಿ ಆಯಿತು ಅಂಥೇಳಿ ಪೊಲೀಸು ಸಹ ಒಪ್ಕೊತಾನೆ. ದುಡ್ಡು ಡ್ರಾ ಮಾಡ್ಕೊಂಬರ್ತೀನಿ, ವೆಯ್ಟ್ ಮಾಡಿ ಇಲ್ಲೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮೀನಾನು ಸಹ ಕನಕನ ಮೀಟ್ ಮಾಡೋಕ್ಕೆ ಹೊರಡಿರ್ತಾಳೆ. ಅದೇ ಟೈಮ್ಗೆ ಶ್ರುತಿ ನೋಡಿ, ಯಾರೇ ಆಗಲಿ ಎಷ್ಟೇ ಕೋಪ ಮಾಡಿಕೊಂಡ್ರು, ಇವಾಗ ನಾನು ರವಿ ಜೊತೆ ಕೋಪ ಮಾಡಿಕೊಂಡ್ರೆ ಒಂದೆರಡು ದಿನ ಮಾತಾಡದೆ ಬಿಟ್ಬಿಡ್ತೀನಿ. ಆದರೆ ಮೀನು ಅವ್ರು ಆ ಥರ ಅಲ್ಲ, ನಿಮ್ಮ ಜೊತೆ ಮಾತಾಡ್ದಿರನೇ ಇರೋದೇ ಇಲ್ಲ, ನೀವು ಯಾಕೆ ಮೀನು ಅವ್ರನ್ನ ಅರ್ಥ ಮಾಡ್ಕೊತ ಇಲ್ಲ ಅಂತಂದಾಗ ಸೂರ್ಯ ಏನೂ ಮಾತಾಡೋದೇ ಇಲ್ಲ. ಈ ಕಡೆ ರವಿ, ನಿನ್ನ ಹತ್ರ ಯಾರು ಬೇಕಾದರೂ ಕೋಪದಲ್ಲಿ ಏನೇ ಕೆಲಸ ಮಾಡಿಸ್ಕೊಂಡ್ರು ಆಶ್ಚರ್ಯ ಏನಿಲ್ಲ ಅಂತೇಳಿ ಅಂತಾರೆ. ಯಾಕೋ ಹಂಗಂತೀಯ ಅಂದರೆ, ಹೌದು, ನಿನ್ನನ್ನು ಅವರು ರೇಗಿಸ್ಬಿಟ್ಟು ಈಗ ಅವ್ರ ಕೆಲಸ ಏನಿದೆಯೋ ಅದನ್ನ ಮುಗಿಸ್ಕೊಂಡಿಲ್ವಾ ಆ ಥರ ಅಂತೇಳಿ ಅಂತಾರೆ. ಸುಮ್ಮನಿರೋ, ನನಗೇನಂದರೆ ಅದನ್ನೇನು ಹೇಳಬೇಡ, ನೀನು ಹೋಗು ಫಸ್ಟು ನೀನು ಹೆಂಡ್ತಿನ ಮಾತಾಡು, ತುಂಬ ಮಾತಾಡ್ತಿದ್ದಾಳೆ ನಿನ್ನ ಹೆಂಡ್ತಿ, ಫಸ್ಟು ನಿನ್ನ ಹೆಂಡ್ತಿಗೆ ಬುದ್ಧಿ ಕಲಿಸು ಹೋಗು ಅಂತೇಳಿ ಅಂತಾರೆ. ಸರಿ ಅಂಥೇಳಿ ಆಯಿತು ಅಂತೇಳಿ ರವಿ, ನಿನ್ಗೆ ಹೇಳೋಕ್ಕಾಗಲ್ಲ ಹೋಗಪ್ಪ ಅಂತೇಳಿ ಅಲ್ಲಿಂದ ಹೊರ್ಟೋಗ್ತಾನೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಆದಷ್ಟು ಮೀಟ್ ಮಾಡೋಣ. ನನ್ನ ಒಂದು ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.